ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಚಿಂಚಣಿ ನಿರ್ದೇಶಕರ ಮಂಡಳಿಯ ಚುನಾವಣೆಯಲ್ಲಿ ರೈತ ಅಭಿವೃದ್ಧಿಯ ಪೆನಲ್ ಭರ್ಜರಿ ಜಯಗಳಿಸಿದೆ. ಹೌದು, ಚಿಂಚಣಿ ಗ್ರಾಮ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಚಿಂಚಣಿಯ ಒಟ್ಟು ಹನ್ನೆರಡು ನಿರ್ದೇಶಕರ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ರೈತ ಅಭಿವೃದ್ಧಿ ಪೆನಲ್ನ ಎಂಟು ಅಭ್ಯರ್ಥಿಗಳು ಜಯಶಾಲಿಯಾಗಿದ್ದಾರೆ. ವಿರೋಧಿ ಪಡೆಯಾದ ರೈತ ವಿಕಾಸ್ ಪೆನಲ್ನ ನಾಲ್ಕು ಜನ ಜಯಶಾಲಿಯಾಗಿದ್ದಾರೆ. ರೈತ ಅಭಿವೃದ್ಧಿ ಪೆನಲ್ನಲ್ಲಿ ಅಪ್ಪ ಸಾಹೇಬ್ ಸಿದ್ದಣ್ಣ ಚೌಗಲ, ಕಲ್ಲಪ್ಪ ಮಾರುತಿ ಭೂಸಲೆ, ಶ್ರೀಧರ್ ಮಹಾದೇವ್ ಅಮ್ಮನಗಿ, ರಾಜಶ್ರೀ ಶಿವಾನಂದ್ ಮುದ್ಯಪ್ಪಗೌಡ್, ಅನ್ನಪೂರ್ಣ ರಾಜಶೇಖರ್ ಕುಂಬಾರ್, ಮಹಾದೇವ್ ರಾಮು ಸನದಿ, ಚಂದ್ರಕಾಂತ್ ಲಕ್ಷ್ಮಣ್ ಕಮಾನೆ ಆಯ್ಕೆಯಾಗಿದ್ದಾರೆ. ಮತ ಎಣಿಕೆ ಪ್ರಕ್ರಿಯೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಚುನಾವಣಾ ಅಧಿಕಾರಿಯಾಗಿ ಕುಂದಿನ ಶಿರಹಟ್ಟಿ ಅವರ ನೇತೃತ್ವದಲ್ಲಿ ನಡೆಯಿತು. ಆಯ್ಕೆಯಾದ ನಂತರ ಅಭ್ಯರ್ಥಿಗಳು ಗ್ರಾಮದಲ್ಲಿ ಮೆರವಣಿಗೆಯ ಮುಖಾಂತರ ದೇವಸ್ಥಾನ ಹಾಗೂ ಸಿದ್ಧ ಸಂಸ್ಥಾನ ಮಠಕ್ಕೆ ಭೇಟಿ ನೀಡಿದ್ರು. ಗುಲಾಲ್ ಎರಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಅಭಯ್ ಪಾಟೀಲ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ಕರಿಯಪ್ಪಗೌಡ್, ಅಪ್ಪಾಸಾಹೇಬ್ ಚೌಗಲ, ಸುನೀಲ್ ಅಪ್ಪಾಸಾಹೇಬ್ ಗುರವ್, ಸುಭಾಷ್ ಲಕ್ಷ್ಮಣ್ ಚೌಗಲ, ಭೀಮಗೊಂಡ ಚೊಂಚನವರ್, ರಾಮಗೌಡ ಸೋಮಣ್ಣವರ್, ಆನಂದ್ ಕಟ್ಟಿಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಒಂಬತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಜರುಗಿದ ಚಿಂಚಣಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ. ಈ ಚುನಾವಣೆಯಲ್ಲಿ ರೈತ ಅಭಿವೃದ್ಧಿ ಪೆನಲದ ಎಂಟು ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಹನ್ನೆರಡು ಜನರಲ್ಲಿ ನಾವು ನಮ್ಮ ಪೆನಲ್ದಿಂದ ಎಂಟು ಜನ ಆರಿಸಿ ಬಂದು ನಮ್ಮ ರೈತ ಬಾಂಧವರು, ನಮ್ಮ ಸಂಘದ ಸದಸ್ಯರ ಆಶೀರ್ವಾದದಿಂದ ಮತ್ತು ಮತದಾರ ಬಂಧುಗಳ ದೇವರ ಆಶೀರ್ವಾದದಿಂದ ಈ ಪೆನಲ್ಗೆ ಜಯಭೇರಿಯಾಗಿದೆ. ನಾವು ಎಲ್ಲರೂ ಕೂಡಿ ರೈತರ ಅಭಿವೃದ್ಧಿಗಾಗಿ, ಗ್ರಾಮದ ಸಂಘದ ಕಟ್ಟಡಕ್ಕಾಗಿ ನಾವು ಜ ಹಗಲಿರುಳು ಪ್ರಯತ್ನ ಮಾಡ್ತೇವೆ ಅಂತ ನಾನು ಇವತ್ತಿನ ದಿವಸ ಹೇಳ್ತೇನೆ.
ಮತದಾರ ಬಾಂಧವರಿಗೆ ಧನ್ಯವಾದ. ನಮ್ಮ ಪೆನಲ್ಗೆ ಸಮಯ
ಈ ಕಳೆದ ನಾಲ್ಕು ದಿನಗಳಿಂದ ನಮ್ಮ ಚುನಾವಣೆಯಲ್ಲಿ ನಮ್ಮ ಜಯದ ಹಾದಿಯಲ್ಲಿ ನಮ್ಮ ಜೊತೆಗೆ ಬಂದಂಥ ಎಲ್ಲ ಕಾರ್ಯಕರ್ತರಿಗೂ, ಯುವಕರಿಗೂ ಹಾಗೂ ಎಲ್ಲ ಮಿತ್ರರಿಗೂ ಮತ್ತು ಮತದಾರ ಬಂಧುಗಳಿಗೂ ನಾನು ಚಿರಋಣಿಯಾಗಿದ್ದೇನೆ. ಅವರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ದಿವಸ ಏನು ಚುನಾವಣೆ ಒಂದು ವಿವಿಧ ವಿಷಯಗಳ ಪ್ರಾಥಮಿಕ ಸಂಘ ಚಿಂಚಣಿಯ ಒಂದು ಏನು ಚುನಾವಣೆ ಇತ್ತು, ನಡೆದಿತ್ತು. ಈ ಚುನಾವಣೆಯಲ್ಲಿ ಎಲ್ಲ ಕಾರ್ಯಕರ್ತರು, ರೈತ ಪೆನಾಲದ ಎಲ್ಲ ಕಾರ್ಯಕರ್ತರು ಶ್ರಮಿಸಿ, ನಾಲ್ಕು ದಿನಗಳ ಶ್ರಮಿಸಿ ನಮ್ಮ ಪೆನಲ್ಗೆ ಒಂದು ವಿಜಯವನ್ನು ತಂದುಕೊಟ್ಟಿರ್ತಾರೆ. ಅವರಿಗೂ ಧನ್ಯವಾದವನ್ನು ಹೇಳ್ತಾ, ಈ ಅದಲ್ಲದೆ ನಮ್ಮ ಪೆನಲ್ಗೆ ಬೆನ್ನೆಲುಬು ನಿಂತಂಥ ಗಣೇಶನ ಹುಕ್ಕೇರಿ ಆಗಲಿ, ಪ್ರಕಾಶನ ಹುಕ್ಕೇರಿ ಆಗಲಿ, ಅವ್ರಿಗೂ ಸಹ ಈ ಮಾಧ್ಯಮದ ಮೂಲಕ ಮುಖಾಂತರವಾಗಿ ಅವ್ರಿಗೂ ಕೂಡ ನಮ್ಮ ಪೆನಲ್ನ ನಮ್ಮ ಈ ಸಂಘ ಸಂಸ್ಥೆಯ ಎಲ್ಲ ಈಗೇನು ಚುನಾಯಿತ ಆಗಿ ಬಂದಿ ಆಗಿ ಆಯ್ಕೆ ಆಗಿದ್ದಾರೆ. ಅವರ ಪರವಾಗಿ ಈ ಮಾಧ್ಯಮದ ಮುಖಾಂತರ ಅವರಿಗೂ ಕೂಡ ಧನ್ಯವಾದವನ್ನು ತಿಳಿಸುತ್ತಾ, ಇದುವರೆಗೆ ನಮಗ ಏನು ನಮ್ಮ ಮತದಾನ ಬಾಂಧವ ಮತದಾರ ಬಾಂಧವಗಳು ನಮ್ಮ ಪೆನಲ್ಗೆ ಏನು ಒಂದು ಸಹಕಾರ ನೀಡಿ ನಮ್ಮ ಎಂಟು ಜನಗಳಿಗೆ ಆಯ್ಕೆಯಾಗಲು ಸಹಕರಿಸಿದ್ದಾರೆ, ಅವರಿಗೂ ಕೂಡ ಈ ಮಾಧ್ಯಮದ ಮುಖಾಂತರ ಧನ್ಯವಾದವನ್ನು ಹೇಳುತ್ತಾ, ಇವತ್ತಿನ ದಿವಸ ಆಯ್ಕೆಯಾದಂಥ ಎಂಟು ನಮ್ಮ ಸದಸ್ಯರು ಈ ಇನ್ನು ಮುಂದಿನ ಐದು ವರ್ಷಗಳ ಕಾಲ ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ನಮ್ಮ ನಮ್ಮ ರೈತರಿಗೆ ಏನು ಸಹಕಾರ ಬೇಕು ಇದೆಲ್ಲವನ್ನು ಸಹಕಾರ ಕೊಟ್ಟು ಕಟ್ ಈಗ ನೂತನವಾಗಿ ನಿರ್ಮಿಸತಕ್ಕಂಥ ಕಟ್ಟಡಕ್ಕೆ ನಮ್ಮ ಗಣೇಶನಾಗಲಿ ಪ್ರಕಾಶನಾಗಲಿ ಈಗ ಅನುದಾನ ನೀಡಿರ್ತಾರೆ.
ಕಟ್ಟಡ ಪೂರ್ಣ ಕಟ್ಟಡ ಪೂರ್ಣ ಮಾಡ್ತಾರೆ.
ಇದನ್ನು ಪೂರ್ಣ ಮುಗಿಸಿ ಇನ್ನು ಮತ್ತು ಇದಕ್ಕೆ ಇದು ಅನುದಾನ ಕೊಡ್ತಾರೆ ಅಂತ ಹೇಳಿದರು. ಅದನ್ನು ನಮ್ಮ ಎಂಟು ಜನ ಸೇರ್ಕೊಂಡ ಆ ಮುಂದಿನ ಪ್ರಯತ್ನ ಪ್ರಯತ್ನ ಮಾಡಿ ಆ ಪೂರ್ಣ ಸಂಪೂರ್ಣವನ್ನು ಕಟ್ಟಡವನ್ನು ಮಾದರಿಯಾಗಿ ನಿರ್ಮಿಸಬೇಕಾಗಿ ಅವ್ರ ಕೇಳ್ಕೊಳ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಬಿಡುತ್ತೀನಿ.
ಪಿ ಎಸ್ ಚುನಾವಣೆಗೆ ಮತದಾರರು ಮತ್ತು ಹಾಗೂ ಕಾರ್ಯಕರ್ತರು ಇವರೆಲ್ಲ ಸಹಕಾರ ಮಾಡಿದ್ದಕ್ಕಾಗಿ ಮೊದಲು ಧನ್ಯವಾದಗಳು. ಹಾಗೂ ಇನ್ನು ಮುಂದೆ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಗಣೇಶ್ ಹುಕ್ಕೇರಿ ಅವರು ಮತ್ತು ಪ್ರಕಾಶ್ ಹುಕ್ಕೇರಿ ಅವರ ನೇತೃತ್ವದಲ್ಲಿ ನಡೆಸಿಕೊಂಡು ಹೋಗ್ತೀವಿ ಅಂದು ಎಲ್ಲರಿಗೂ.
ಆ್ಯಕ್ಚುಲಿ ಮೆಜಾರಿಟಿ ಅಂದರೆ ಎಂಟು ಸೀಟ್ ಹನ್ನೆರಡು ರೀ, ಎಂಟು ನಮ್ಮ ಬಂದಿರ್ತವೆ. ಎಲ್ಲ ಊರಿನವರು ಸಹಕಾರ ಕೊಟ್ಟಿರ್ತಾರೆ. ಅದಕ್ಕೆ ನಾನು ಆ ಮಂದಿಗೆ ಮತದಾರ ಸಂಘ ನಾವು ಚಿರು ಚಿರುನೇನು ಒಂದು ಆ ಸಂಸ್ಥೆಗೆ ಈಗ ಆಲ್ರೆಡಿ ಪ್ರಕಾಶನ್ನ ಕಿರಿ ಸಾಹೇಬ್ರ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ರು. ಕಟ್ಟಡ ಸ್ಟಾರ್ಟ್ ಆಗೈತಿ, ಕಟ್ಟಡ ಆಗೈತಿ. ಮತ್ತು ಮನೆ ಬಂದಾಗ ಅವ್ರು ಮದುವೆಗೆ ಬಂದಾಗ ಅದನ್ನೂ ಹೇಳಿದಾರೆ, ಏನಿಲ್ಲ ಎರಡನೇ ಫ್ಲೋರ್ ನಾ ಕೊಡ್ತೇನೆ ತೊಗೊಂಡು ಹೋಗ್ರಿ ಅಂತ. ಅದಕ್ಕೆ ಅವ್ರಿಗೂ ನಾ ಧನ್ಯವಾದ ಹೇಳ್ತೀನಿ. ನಮ್ಮ ನಮ್ಮ ಸ ನಮ್ಮದೊಂದು ಪಿಕ್ಕಿ ಪೈಸೆ ಅದಕ್ಕೂ ಒಂದು ಇಪ್ಪತ್ತು ಲಕ್ಷ ಕೊಟ್ಟಾರ ಅವ್ರು, ಕರೆದು ಕೊಟ್ಟಾರ. ನಾವೇನು ಬಿಡ್ಲಾಗಿದ್ದು ನಮ್ಮ ಬಿಲ್ಡಿಂಗ್ ಇದ್ರೆ ಭೀ ತೊಗೋರಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಸಂಘ ಸಂಸ್ಥೆಗಳು ಎಂದೂ ಇದು ಆಗಿಲ್ಲ ಎಲೆಕ್ಷನ ನಲ್ವತ್ತು ವರ್ಷ ಟೈಮ್ ಒಂದು ಸ್ವಲ್ಪ ಸುಮಾರು ಎಲ್ಲ ಗುದ್ದಾಡಿದ್ರು. ಯಾಕೆ ಒಂದು ಸಂಸ್ಥೆದಾಗ ಮೂರ್ನಾಲ್ಕು ಸಂಸ್ಥೆ ಅದಾವ ಇಲ್ಲಿ ಪಿ ಕೆ ಪಿ ಎಸ್. ಒಬ್ರಿಗೊಬ್ರು ಯಾರು ನಾವು ಹೋಗಲಾಗಿದ್ದು ಅಂದ್ರೆ ಅವ್ರು ಅವ್ರು ಇರ್ತಾರೆ, ಇವ್ರು ಇರ್ತಾರೆ, ಯಾವಾಗ ಭಿನ್ನ ಇರ್ತಾ ಇದ್ರು. ಅದು ಏನೋ ಈ ವರ್ಷ ಮತದಾರ ಸಂಘ ಏನ್ ತಲೆಯಾಗ ಬತ್ತೆ ಅಂಬಲ್ರಿ, ಅದು ಅವರು ಇಲೆಕ್ಷನ್ ಮಾಡೋದು ನಿರ್ಣಯ ಮಾಡಿದ್ರು. ಈ ನಮ್ಮ ಪೆನಲ್ ವಿಜಯ ಆಗೈತಿ. ಅದಕ್ಕೆಲ್ಲ ದೇವ್ರಿಗೆ ಧನ್ಯವಾದ ಹೇಳಿ ನಾನು ಹೇಳಿ ಸರ್.
ಮೊಟ್ಟ ಮೊದಲನೇದಾಗಿ ಚಿಂಚಣಿ ಗ್ರಾಮದ society P K P S ಸೊಸೈಟಿಯ ಚುನಾವಣೆಯ ನಿಮಿತ್ತ ಇವತ್ತು ನಾವೆಲ್ಲರೂ ಕೂಡಿಕೊಂಡಿದ್ದೇವೆ. ಹನ್ನೆರಡು ಜನರಲ್ಲಿ ಎಂಟು ಜನರು ಜೇವೇರಿ ಗಳಿಸಿದ್ದೇವೆ. ಅದಕ್ಕಾಗಿ ಚಿಂಚಣಿ ಗ್ರಾಮದ ಯಾವತ್ತೂ ನಾಗರಿಕರಲ್ಲಿ ಹಾಗೂ ನಮ್ಮ ಸಂಘದ ಸದಸ್ಯರ ಆಶೀರ್ವಾದದಿಂದ ನಾವೆಲ್ಲರೂ ಇವತ್ತು ಆರಿಸಿ ಬಂದಿದ್ದೇವೆ. ಅದಕ್ಕೆ ನಮಗೆ ಸಹಕರಿಸಿದಂಥ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಎಲ್ಲ ರೀತಿಯಿಂದ ನಮಗೆ ಸಹಕಾರ ಕೊಟ್ಟಂಥ ಎಲ್ಲ ಮತದಾರ ಬಂಧುಗಳಿಗೆ ಮತ್ತೊಮ್ಮೆ ಚಿರಋಣಿಯಾಗಿರ್ತೀವಿ ಎಂದು ಎಲ್ಲರ ಪರವಾಗಿ ಕೇಳ್ಕೊಳ್ತೇವೆ.
ಮಾಧ್ಯಮ.
ಕೈ ಮ್ಯಾಗ ನಮ್ಮ ಮೂವತ್ತು ಜನ ಬಂದಾರ.
ಇದು ಕೈ ತೆಳಗ್ ಬರ್ರಿ ನೀವು. ಆ ಮ್ಯಾಗ್ ಮಾಡ್ಬೇಡ್ರಿ. ನಮ್ಮ ಕೈ ಬಗ್ ಹೋಗಿ ಬಂದಾಗ.
ಭಾರತ್ ಭಾರತ್ ಮಾ- ಅಭಿವೃದ್ಧಿ ಪೆನಲಕ್ಕೆ ಭಾರತ್ ಮಾತಾ ಕಿ. ರೈತ ಅಭಿವೃದ್ಧಿ ಪೆನಲ್ಗೆ, ರೈತ ಅಭಿವೃದ್ಧಿ ಪೆನಲ್ಗೆ.